ಪ್ರತಿ ಮನೆಯವರ ಹತ್ರ ಹೋಗಿ ವಿನಂತಿ ಮಾಡಿ ಅವರ ಮನವನ್ನು ಒಳಿಸಿ ಅವರಿಗೆ ಏನಾದರೂ ಅವರ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತಾದರೆ ಅವರಿಗೆ ಏನಾದರೂ ಆರ್ಥಿಕ ಸಹಾಯವನ್ನು ನಮ್ಮ ವೈಯಕ್ತಿಕ ನೆಲೆಯಲ್ಲಿ ಕೊಟ್ಟು ಅವರನ್ನು ಮೂರು ಮನೆಗಳನ್ನು ಇಲ್ಲಿ ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದೆ ಯಾರ ಮನೆಯನ್ನು ಕೂಡ ಫೋರ್ಸ್ ಮಾಡಿ ನಾವು ತೆರವುಗೊಳಿಸುವುದಿಲ್ಲ ನಾವು ಅವರ ಹತ್ರ ಹೋಗಿ ಅವರತ್ರ ವಿನಂತಿ ಮಾಡಿಕೊಂಡೇ ಅದನ್ನು ತೆರವುಗೊಳಿಸುವಂತ ಕೆಲಸವನ್ನು ಮಾಡ್ತೇವೆ ಅವರ ಮನಸ್ಸಿನ ಸ್ಥಿತಿ ಇದೆ ಅವರ ಮನಸ್ಸಿನ ವಿಚಾರಗಳಿದೆ ಅದು ಮಾಲಿಂಗೇಶ್ವರನಿಗೆ ಬಿಟ್ಟದ್ದು ನೀವು ಮಾತಾಡ್ತಿರೋದು ಮಾಲಿಂಗೇಶ್ವರನ ವಿರುದ್ಧ ಅಂತ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ ಯಾವತ್ತು ಕೂಡ ನಾವು ದರ್ಬಾರ್ ಮಾಡಿಲ್ಲ ಜೆ ಸಿ ಬಿ ತಗೊಂಡು ಹೋಗಿ ಅವರಿಗೆ ಫೋರ್ಸ್ ಮಾಡಿಲ್ಲ ದೊಣ್ಣೆ ಕತ್ತಿಗಳನ್ನು ತೋರಿಸುವಂತ ಕೆಲಸ ಖಂಡಿತ ನಾವು ಮಾಡುವುದಿಲ್ಲ ನಾವು ಮಾಡಲೂ ಇಲ್ಲ ನಾವೆಲ್ಲ ಹಿಂದುತ್ವದ ಬಗ್ಗೆ ಮಾತಾಡ್ತೀವಿ ನಾವೆಲ್ಲ ಹಿಂದುತ್ವ ಅಂತ ಹೇಳ್ತೀವಿ ನಮ್ಮ ಹಿಂದುತ್ವ ಎಲ್ಲೂ ಹೋಯ್ತು ಸ್ವಾಮಿ ನೀವು ಜಾಗ ಇಟ್ಕೊಂಡು ಮೂರು ಮೂರು ಮನೆ ಕಟ್ಟಿಕೊಂಡು ಬಾಡಿಗೆ ಕೊಟ್ಟು ಅದರಲ್ಲಿ ದುಡ್ಡು ಮಾಡುವಂಥ ಕೆಲಸಗಳು ಸರಿಯಲ್ಲ ಅಂತ ಜನರ ಸಾಮಾಜಿಕ ಜನರ ಸಮಾಜದ ಒಂದು ವಿಚಾರ ಅದು ಮೊನ್ನೆ ನಿನ್ನೆ ಮಾತಾಡುವಾಗ ಹೇಳ್ತಾ ಇದ್ರು ಇದು ಕಮಿಟಿ ಅದು ಎಂಡಮೆಂಟ್ ಅಲ್ಲ ಅವ್ರು ಬರ್ತಾರೆ ಹೋಗ್ತಾರೆ ಈಗ ಇವರಿಗೆ ಎಂಡಮೆಂಟಿಂದಲೇ ಖಾತಾ ಮಾಡಲಿಕ್ಕೆ ಆದೇಶ ಆಗಿದೆಯಾ ಅಲ್ಲ ಇವರಾಗಿ ಡೂಪ್ಲಿಕೇಟ್ ಖಾತೆ ಮಾಡಿಕೊಂಡಿದ್ದಾರಾ ಹಾಗಾದ್ರೆ ನಾನು ಎಲ್ಲಾದ್ರೂ ಒಂದು ಮನೆಯಲ್ಲಿ ಬಾಡಿಗೆ ಇದ್ರೆ ನನಗೆ ಬೆಂಗಳೂರಲ್ಲಿ ಬಾಡಿಗೆ ಅಲ್ಲಾದ್ರೂ ಇದ್ರೆ ನಾನು ಅದಕ್ಕೆ ಖಾತೆ ಮಾಡಿಕೊಳ್ಳಿಕ್ಕೆ ಆಗ್ತದಾ ಅಂತ ಒಂದು ಪ್ರಶ್ನೆ ಇದೆ ಏನು ಬೇರೆ ಜಾತಿಯವರು ಇಲ್ಲಿ ಮಾಡ್ತಾ ಇರೋದಾ ನಾವೇ ಸ್ವಾಮಿ ಮಾಡ್ತಾ ಇರೋದು ನೀವು ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನದಲ್ಲಿ ಎಷ್ಟು ಆದೇಶಗಳಾಯಿತು ಎಷ್ಟು ಮನೆಗಳಿದ್ದೀವು ತೆರವು ಓಡಿಸ್ಲಿಲ್ವಾ ಹೆಚ್ಚೆಯಿಂದ ಆ ಸ್ಥಳವನ್ನು ಮಹಾಲಿಂಗೇಶ್ವರ ಗೊತ್ತಿ ಹೋಗ್ತಾ ಇದ್ದೇವೆ ಬಹಲಿಂಗೇಶ್ವರ ಸ್ಥಳ ಯಾವುದೇ ರೀತಿ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡ್ತಕ್ಕಂಥ ಫಾರ್ಮು ಕಡಿಮೆ ಇದೆ ಅದಕ್ಕೆಲ್ಲ ಮಹಾಲಿಂಗೇಶ್ವರ ಕ್ಷಮೆ ಬರುತ್ತೆ ಮಕ್ಕಳೆಲ್ಲ ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಅಭಿವೃದ್ಧಿ ಹಾಗೆ ಇನ್ನು ಮುಂದೆ ಕೂಡ ದೇವಸ್ಥಾನಕ್ಕೆ ಬಂದು ದೇವರ ಸೇವೆ ಮಾಡತಕ್ಕಂಥ ಭಾಗ್ಯ ಮತ್ತು ಕೂಡ ನೀವು ವಾಸ ಮಾಡ್ತೀರಿ ಆ ಸ್ಥಳಕ್ಕೆ ಕೂಡ ರಕ್ಷೆಯನ್ನು ಕಲ್ಪಿಸಿ ಉತ್ತರೋತ್ತರ ಅಭಿವೃದ್ಧಿ ಯಶಸ್ಸು ನಿಮ್ಮ ಮನಸ್ಸು ಬೀಸ್ಟನ್ನು ಅನುಗ್ರಹ ಮಾಡಿ ಅಭಿವೃದ್ಧಿಗೋಸ್ಕರ ಸ್ಥಳವನ್ನು ಬಿಟ್ಟುಕೊಡ್ತಾ ಇದ್ದೀರಿ ದೇವರು ಸಂತೋಷದಿಂದ ಸ್ವೀಕಾರ ಮಾಡಿ ಅದರ ಸತ್ಫಲವನ್ನು ಎಲ್ಲರಿಗೂ ಅನುಗ್ರಹ ಮಾಡಿ ಕಾಪಾಡತಕ್ಕಂತಹ ಪುಣ್ಯಕೀರ್ತಿ ನೇರ ಹೋಗುವ ಹಾಗೆ ಹಲಿಂಗೇಶ್ವರ ಸನ್ನಿಧಾನ ದೇವರಿಗೆ ಬಿಟ್ಟು ಬರ್ತಾ ಇದ್ದೀವಿ ದೇವರ ಸಂತೋಷದಿಂದ ಸ್ವೀಕಾರ ಮಾಡಿ ಆ ದೇವರ ಸೇವೆಯನ್ನೆಲ್ಲ ಸತ್ಫಲಕ್ಕೆ ಅನುಗ್ರಹ ಮಾಡಿ ಮುಂದೆ ನೀವು ಎಲ್ಲಿ ವಾಸ ಮಾಡ್ತೀವಿ ಆ ಸ್ಥಳಕ್ಕೆ ರಕ್ಷೆ ಕೊಟ್ಟು ಆ ದೇವರ ಸೇವೆ ಇನ್ನು ಮುಂದೆಯೂ ಕೂಡ ಹಾಗೆ ಅನುಗ್ರಹ ಮಾಡಿ ಅಭಿವೃದ್ಧಿಗೋಸ್ಕರ ಕೊಟ್ಟಂತಹ ಸೇವೆಯ ಸಂಪೂರ್ಣ ಫಲವನ್ನು ಅನುಗ್ರಹ ಮಾಡಿ ಮುಂದಕ್ಕೆ ರಕ್ಷೆಗೊಂಡು ಮಕ್ಕಳೆಲ್ಲ ಮಾಡ್ತಕ್ಕಂಥ ಉದ್ಯೋಗ ವ್ಯವಹಾರ ಎಲ್ಲ ಕಾರ್ಯತರ ಕ್ಷೇತ್ರ ಮಗಳಿಗೂ ಆದಷ್ಟು ಬೇಗ ಒಳ್ಳೆ ರೀತಿ ವಿವಾಹ ಭಾಗ್ಯ ಕೂಡ ಅನುಗ್ರಹ ಮಾಡಿ ಸಂಪೂರ್ಣ ರಕ್ಷೆಗೊಂಡು ಕಾಪಾಡದಕ್ಕಂಥ

ಹತ್ರ ಹೋಗಿ ವಿನಂತಿ ಮಾಡಿ ಅವರ ಮನವನ್ನು ಒಳಿಸಿ ಅವರಿಗೆ ಏನಾದರೂ ಅವರ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತಾದರೆ ಅವರಿಗೆ ಏನಾದರೂ ಆರ್ಥಿಕ ಸಹಾಯವನ್ನು ನಮ್ಮ ವೈಯಕ್ತಿಕ ನೆಲೆಯಲ್ಲಿ ಕೊಟ್ಟು ಅವರನ್ನು ಮೂರು ಮನೆಗಳನ್ನು ಇಲ್ಲಿ ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದೆ ಬಹುಶಃ ಅವರು ತುಂಬ ವರ್ಷದಿಂದ ಅವರು ಎಲ್ಲ ಈ ಮನೆಯಲ್ಲಿ ವಾಸವಾಗಿದ್ದಾರೆ ಎಲ್ಲ ದೇವ್ರದಯದಿಂದ ಒಳ್ಳೆಯದಾಗಿದೆ ನಾವು ಈಗ ಅವರ ಹತ್ರ ಕೇಳ್ತಾ ಇರುವಂಥದ್ದು ಈ ಭಾಗದ ಅಭಿವೃದ್ಧಿ ಆಗಬೇಕು ಅದಕ್ಕಾಗಿ ನೀವು ಸ್ವ ಇಚ್ಛೆಯಿಂದ ಅದನ್ನು ಬಿಟ್ಟು ಕೊಡಬೇಕು ಅನ್ನೋ ವಿನಂತಿ ಮಾಡಿಕೊಂಡ ಮೇರೆಗೆ ಎಲ್ಲ ಮನೆಯವರು ಕೂಡ ಮೊದಲು ಒಪ್ಪಿಗೆ ಸೂಚಿಸಿದ್ದಾರೆ ಕೆಲವರೇ ಹೇಳ್ತಾರೆ ಅವರು ಬಂದಿಲ್ಲ ನಮ್ಮ ಹತ್ರ ಹೇಳಲಿಲ್ಲ ನಮ್ಮನ್ನು ಕರೆದಿಲ್ಲ ಯಾರ ಮನೆಯನ್ನು ಕೂಡ ಫೋರ್ಸ್ ಮಾಡಿ ನಾವು ತೆರವುಗೊಳಿಸುವುದಿಲ್ಲ ನಾವು ಅವರತ್ರ ಹೋಗಿ ಅವರ ಹತ್ರ ವಿನಂತಿ ಮಾಡಿಕೊಂಡೇ ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತೇವೆ ಅವರ ಏನು ಅವರ ಮನಸ್ಸಿನ ಸ್ಥಿತಿ ಇದೆ ಅವರ ಮನಸ್ಸಿನ ವಿಚಾರಗಳಿದೆ ಅದು ಮಾಲಿಂಗೇಶ್ವರನಿಗೆ ಬಿಟ್ಟದ್ದು ಯಾರ ವಿರುದ್ಧ ಇದರ ವಿರುದ್ಧ ನಾವು ಯಾರ ವಿರುದ್ಧ ಮಾತಾಡೋದಿಲ್ಲ ನೀವು ಮಾತಾಡ್ತಾ ಇರೋದು ಮಾಲಿಂಗೇಶ್ವರನ ವಿರುದ್ಧ ಅಂತ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ ನಾನು ಅದಕ್ಕಿಂತ ಜಾಸ್ತಿ ಏನು ಹೇಳಲಿಕ್ಕೆ ಹೋಗುವುದಿಲ್ಲ ನಾನು ನನ್ನ ಮನೆಗೆ ಜಾಗ ಕೊಡಬೇಕು ಇಲ್ಲ ಬೇರೆ ಕಡೆಗೆ ಜಾಗ ಕೊಡಬೇಕು ಅಂತ ನಾವು ಕೇಳ್ತಾ ಇಲ್ಲ ಒಂದು ಅಭಿವೃದ್ಧಿ ಆಗಬೇಕು ದೊಡ್ಡ ಮಟ್ಟದಲ್ಲಿ ದೇವಸ್ಥಾನ ಬೆಳೀಬೇಕು ಇಡೀ ಊರಿಗೆ ಧರ್ಮಸ್ಥಳಕ್ಕೆ ಮತ್ತು ಸುಬ್ರಹ್ಮಣ್ಯಕ್ಕೆ ಬರುವಂಥ ಯಾತ್ರಾದಿಗಳು ಮಾಲಿಂಗೇಶ್ವರ ದೇವಸ್ಥಾನಕ್ಕೂ ಕೂಡ ಬರಬೇಕಿದ್ದು ದೊಡ್ಡ ಕ್ಷೇತ್ರ ನೀವು ಇಷ್ಟು ವರ್ಷ ಇಲ್ಲಿ ಇದ್ದೀರಾ ಇನ್ನಾದರೂ ಬಿಟ್ಟು ಕೊಡಿ ನಾವು ಅಭಿವೃದ್ಧಿ ಮಾಡ್ತೇವೆ ಅನ್ನೋ ಅವ್ರ ವಿನಂತಿ ಮಾಡಿಕೊಂಡೇ ಹೊರತು ಯಾವತ್ತೂ ಕೂಡ ನಾವು ದರ್ಬಾರ್ ಮಾಡಿಲ್ಲ ಜೆ ಸಿ ಬಿ ಅವ್ರು ತಗೊಂಡು ಹೋಗಿ ಅವರಿಗೆ ಫೋರ್ಸ್ ಮಾಡಿಲ್ಲ ದೊಣ್ಣೆ ಕತ್ತಿಗಳನ್ನು ತೋರಿಸುವಂಥ ಕೆಲಸ ಖಂಡಿತ ನಾವು ಮಾಡುವುದಿಲ್ಲ ನಾವು ಮಾಡಲೂ ಇಲ್ಲ ಅವರ ಮನಸ್ಸನ್ನು ಉಳಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಮೊನ್ನೆ ತಾನೇ ಮೂರು ಜನ ತನ್ನ ಇಚ್ಛೆಯಿಂದ ಬಂದು ಅವರ ಮನೆಯನ್ನು ಬಿಟ್ಟುಕೊಟ್ಟಿದ್ದಾರೆ ಇವತ್ತು ಎರಡು ಜನ ನೂ ತುಂಬ ವರ್ಷದಿಂದ ಇಲ್ಲಿ ಇದ್ದವರಂಥವರು ಇವತ್ತು ಕೂಡ ಅವರ ಮನೆಯನ್ನು ಬಿಟ್ಟುಕೊಡ್ದು ಎರಡು ಮನೆಯವರು ಬಿಟ್ಟುಕೊಡ್ಲಿಕ್ಕೆ ಬಂದರೆ ನಮ್ಮ ರೂಪ ರೂಪ ಮತ್ತು ಜಗದೀಶ್ ಅವರ ಜಗನ್ನ ಅವರಿಗೆ ಮಾಲಿಂಗೇಶ್ವರ ದೇವಸ್ಥಾನದ ಎದುರುಗಡೆ ದೇವರ ಎದುರುಗಡೆ ಪ್ರಸಾದ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ ಇಚ್ಛೆಯಿಂದ ಅವರೇ ಬಂದು ಬಿಟ್ಟು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ ನಾವು ಮಾಲಿಂಗೇಶ್ವರ ಹತ್ರ ಪ್ರಾರ್ಥನೆ ಮಾಡೋದು ಬಾಕಿಯವರಿಗೂ ಕೂಡ ನೀವು ಅವರಿಗೆ ಮನಸ್ಸು ಕೊಡುವಂಥ ಕೆಲಸಗಳು ಆಗಲಿ ದೇವರು ಮತಿ ಕೊಡಲಿ ನಾವೆಲ್ಲ ಹಿಂದುತ್ವದ ಬಗ್ಗೆ ಮಾತಾಡ್ತೀವಿ ನಾವೆಲ್ಲ ಹಿಂದುತ್ವ ಅಂತ ಹೇಳ್ತೀವಿ ನಮ್ಮ ಹಿಂದುತ್ವ ಎಲ್ಲೂ ಆಯಿತು ಸ್ವಾಮಿ ಜಾಗ ಬೇಡವ ಆಯಿತು ನಿಮಗೆ ಜಾಗವೇ ಇಲ್ಲ ನಿಮಗೆ ಏನಿಲ್ಲ ನಿಮಗೆ ಗತಿ ಇಲ್ಲ ಅಂತ ಹೇಳಿದರೆ ದೇವಸ್ಥಾನ ಕೊಡ್ತದೆ ನೀವು ಜಾಗ ಇಟ್ಕೊಂಡು ಮೂರು ಮೂರು ಮನೆ ಕಟ್ಟಿಕೊಂಡು ಬಾಡಿಗೆ ಕೊಟ್ಟು ಅದರಲ್ಲಿ ದುಡ್ಡು ಮಾಡುವಂಥ ಕೆಲಸಗಳು ಸರಿಯಲ್ಲ ಅಂತ ಜನರ ಸಾಮಾಜಿಕ ಜನರ ಸಮಾಜದ ಒಂದು ವಿಚಾರ ಅದು ನೀವು ಆ ಥರ ಅವರು ಕೂಡ ಒಳ್ಳೆಯವರಿದ್ದಾರೆ ನಾನು ಅವರನ್ನು ಇರಲ್ಲ ಒಬ್ಬರು ಈ ಮನೆಯವರು ಇಲ್ಲಿ ಇಲ್ವಾ ಇಲ್ಲ ಅವರು ಬೆಳ್ತಂಗಡಿಯಲ್ಲಿ ಇರುವಂಥದ್ದು ಅಲ್ಲಿ ನಾಲ್ಕು ಮನೆ ಮಾಡಿ ಬಾಡಿಗೆ ಕೊಟ್ಟಿದ್ದಾರೆ ಮೂರು ಮನೆ ಮಾಡಿ ಬಾಡಿಗೆ ಕೊಟ್ಟಿದ್ದಾರೆ ಇಷ್ಟು ವರ್ಷದಿಂದ ಬಾಡಿಗೆ ತಗೊಂಡಿದ್ದಾರೆ ದೇವಸ್ಥಾನಕ್ಕೆ ಒಂದು ರೂಪಾಯಿ ಯಾರೂ ಕೊಡಲಿಲ್ಲ ಕೆಲವು ದಾಖಲೆಗಳಾಗಿದೆ ಅಂತ ನಾನು ಮಾಧ್ಯಮದಲ್ಲಿ ನೋಡಿದೆ ನಮ್ಮ ಹತ್ರ ಖಾತೆ ಆಗಿದೆ ಆ ಖಾತೆ ಹೇಗೆ ಆಗಿದೆ ಅಂತ ಅದನ್ನು ಕೂಡ ಎನ್ಕ್ವೈರಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಯಾವತ್ತು ಸರ್ಕಾರ ಅವರಿಗೆ ಎಂಡಮೆಂಟ್ ಕಮಿಷನರೇ ಖಾತೆ ಮಾಡಲಿಕ್ಕೆ ಆದೇಶ ಕೊಟ್ಟಿದ್ದಾರೆ ಅವರು ಮೊನ್ನೆ ನಿನ್ನೆ ಮಾತಾಡುವಾಗ ಹೇಳ್ತಿದ್ರು ಇದು ಕಮಿಟಿ ಅದು ಎಂಡಮೆಂಟ್ ಅಲ್ಲ ಅವರು ಬರ್ತಾರೆ ಹೋಗ್ತಾರೆ ಈಗ ಇವರಿಗೆ ಎಂಡಮೆಂಟಿಂದಲೇ ಖಾತೆ ಮಾಡಲಿಕ್ಕೆ ಆದೇಶ ಆಗಿದೆಯಾ ಅಲ್ಲ ಇವರಾಗಿ ಡೂಪ್ಲಿಕೇಟ್ ಖಾತೆ ಮಾಡಿಕೊಂಡಿದ್ದಾರೆ ಹಾಗಾದರೆ ನಾನು ಎಲ್ಲಾದರೂ ಒಂದು ಮನೆಯಲ್ಲಿ ಬಾಡಿಗೆ ಇದ್ದರೆ ನನಗೆ ಮಂಗಳೂರಲ್ಲಿ ಬಾಡಿಗೆ ಅಲ್ಲಾದ್ರ ಇದ್ದರೆ ನಾನು ಅದಕ್ಕೆ ಖಾತ ಮಾಡಿಕೊಳ್ಳಿಕ್ಕೆ ಆಗ್ತದ ಅಂತ ಒಂದು ಪ್ರಶ್ನೆ ಇದೆ ಇದೆಲ್ಲ ಕಾನೂನಿನಲ್ಲಿ ಚರ್ಚೆ ಮಾಡುವಂಥ ವಿಚಾರ ನಾವು ದೇವರು ಮನಸ್ಸು ಕೊಟ್ಟ ರೀತಿಯಲ್ಲಿ ಇಲ್ಲಿ ಅಭಿವೃದ್ಧಿ ಆಗಬೇಕು ಇಲ್ಲಿ ತಡೆಗೋಡೆಗೆ ಎರಡು ಕೋಟಿಯ ಶಿಲಾನ್ಯಾಸ ಇವತ್ತು ಮಾಡ್ತಾ ಇದ್ದೀವಿ ಈ ಭಾಗದಿಂದ ಸುಮಾರು ಎರಡು ಕೋಟಿ ರೂಪಾಯಿ ರಸ್ತೆಯನ್ನು ಮಾಡ್ತಾ ಇದ್ದೀವಿ ಹದಿನಾಲ್ಕು ಕೋಟಿಯಲ್ಲಿ ಇವತ್ತು ಡ್ರೈನೇಜ್ ಫೆಸಿಲಿಟಿಗಳನ್ನು ಏನು ಬರೆದಿದೆ ಅದು ಆಗಬೇಕು ಒಟ್ಟು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಆಗಬೇಕು ಹಿಂದುತ್ವ ಹಿಂದುತ್ವ ಅಂತ ಮೈಕ್ ತೆಕೊಂಡು ಭಾಷಣ ಕೊಟ್ಟರೆ ಆಗುವುದಿಲ್ಲ ಸ್ವಾಮಿ ನಿಜವಾಗಿ ಹಿಂದುತ್ವಕ್ಕೆ ಏನು ಮಾಡಬೇಕಾ ಆ ಕೆಲಸವನ್ನು ಮಾಡೋದು ನಿಜವಾದ ಹಿಂದುತ್ವ ವಿಷ ಬೀಜವನ್ನು ನಿತ್ತಿದ ಇದಕ್ಕೆ ನೀವು ಸಹಕಾರ ಕೊಡಿ ಬಹುಶಃ ಅವರು ಒಳ್ಳೆಯವರು ಇದ್ದಾರೆ ಅವರು ಸಹಕಾರ ಕೊಡುವವರು ನಾವು ಅವರನ್ನು ನಿನ್ನೆ ಹೇಳುವಾಗ ಹೇಳ್ತೀವ್ರು ಅಲ್ಲಿ ಮಾತಾಡ್ತಾ ಇದ್ರು ಇಲ್ಲಿ ಮಾತಾಡ್ತಾ ಮಾತಾಡ್ತಾಯಿದ್ರು ನಾವು ಯಾರಿಗೂ ದಬ್ಬಾಳಿಕೆ ಮಾಡಿಲ್ಲ ಎಲ್ಲರನ್ನೂ ಕರೆದು ಇವ್ರ ಹತ್ರ ಕೇಳಿ ಇಬ್ಬರ ಹತ್ರ ಆ ಕಡೆ ಈ ಕಡೆ ನಿಂತು ನಾವೇನು ದಬ್ಬಾಳಿಕೆ ಮಾಡಿದ್ದೆ ಇವ್ರ ಹತ್ರ ಕೇಳಿ ನಾವು ದಬ್ಬಾಳಿಕೆ ಮಾಡಿದ್ದೀವ ಇವ್ರಿಗೆ ಒತ್ತಡ ಮಾಡಿದ್ದೀವ ನೀವು ಕೊಡೋದು ನಿಮ್ಮ ಮನೆಯನ್ನು ಬಿಡು ಬಿಳಿಸಿ ಹಾಕ್ತೀವಂತ ಹೇಳಿದ್ದೀವ ಯಾರಾದರೂ ನಾವು ಹೇಳಿಲ್ಲ ನಾವು ಜೆ ಸಿ ಬಿ ತಂದು ಅವರ ಒಪ್ಪಿಗೆ ತೆಗ್ದಂಥ ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿ ನೀವೇ ನೋಡಿ ಈಗ ಒಂದು ಸ್ವಲ್ಪ ಈ ದೇವಸ್ಥಾನದ ಪರಿಸರಕ್ಕೆ ಬಂದಾಗ ಮನಸ್ಸಿಗೆ ಸಮಾಧಾನ ಆಗ್ತದ ಇಲ್ಲುವ ಪ್ರಶ್ನೆ ಮಾಧ್ಯಮದವರು ನೀವು ಹೇಳಿ ಈ ಸಮಾಜ ಹೇಳಲಿ ಈ ಪುತ್ತೂರಿನ ಎಲ್ಲ ಭಕ್ತಾಲಿಂಗೇಶ್ವರ ಭಕ್ತಾದಿಗಳು ಹೇಳಿ ಅದು ಬಿಟ್ಟು ಸಿಕ್ಕಾಪಟ್ಟೆ ಮಾತಾಡೋದು ಅಂತ ಹೇಳಿದ್ರೆ ಇದು ಧರ್ಮಕ್ಕೆ ಜಯ ತರುವಂಥದ್ದಲ್ಲ ಧರ್ಮಕ್ಕೆ ಶೋಭೆ ತರುವಂಥ ವಿಚಾರಗಳೆಲ್ಲ ತಮ್ಮ ಹತ್ರ ನಾವು ಕೈ ಮುಗ್ದು ವಿನಂತಿ ಮಾಡ್ಕೊಳ್ತೀನಿ ದಯಮಾಡಿ ನಾವು ಈ ಏನು ಅಭಿವೃದ್ಧಿ ಮಾಡ್ತಾ ನೀವು ಕೂಡ ಅದಕ್ಕೆ ಕೈ ಜೋಡಿಸಿ ಜೊತೆಯಲ್ಲಿ ಸೇರಿ ಅದರಲ್ಲಿ ರಾಜಕೀಯ ಮಾಡೋದು ಬೇಡ ನಾವು ಆರ್ ಎಸ್ ಎಸ್ನವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು ಬಜರಂಗ ದಳದವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು ವಿಶ್ವ ಹಿಂದೂ ಪರಿಷತ್ತಿಗೆ ಇದೇನು ಇಲ್ಲಿ ಮತ್ತೆ ಬೇರೆ ಜಾತಿಯವರು ಮಾಡೋದಾಗಿ ಏನು ಕೇಳ್ತಾ ಇರೋದು ಪ್ರಶ್ನೆ ಇದು ಏನು ಬೇರೆ ಜಾತಿಯವರು ಇಲ್ಲಿ ಮಾಡ್ತಾ ಇರೋದಾ ನಾವೇ ಸ್ವಾಮಿ ಮಾಡ್ತಾ ಇರೋದು ನಾವು ದೇವಸ್ಥಾನಕ್ಕಾಗಿ ಮಾಲಿಂಗೇಶ್ವರನ ಅಪ್ಪಣೆ ಇದ್ದರೆ ಅಭಿವೃದ್ಧಿ ಮಾಡುವಂಥ ಚಿಂತನೆ ಇದೆ ಇದಕ್ಕೆ ಸಹಕಾರ ಕೊಡಿ ಅಂತ ಕೇಳೋದು ಅಷ್ಟೇ ನಿಮ್ಮ ತೊಂದರೆಗಳಿದ್ದರೆ ನಾವು ಚರ್ಚೆ ಮಾಡುವ ನಾವೇನು ಜೋರು ಮಾಡುವಂಥ ನಿಮ್ಮ ತೊಂದರೆಗಳೇನಿದೆ ಚರ್ಚೆ ಮಾಡುವ ನಿಮಗೆ ಏನು ಮನೆ ಇಲ್ವಾ ನೀವು ಬೇರೆ ಮನೆ ಕಟ್ಟಿಕೊಂಡಿಲ್ವಾ ಆದರೆ ಅಭಿವೃದ್ಧಿ ಪರವಾಗಿ ಆಗದಿದ್ದರೆ ಕಾನೂನು ನಾವು ಕಾನೂನು ಹೋರಾಟವನ್ನು ಮಾಡ್ತೀವಿ ಕೆಲವರು ಕಾನೂನು ಹೋರಾಟವನ್ನು ಮಾಡ್ತೀವಿ ಈವರೆಗೆ ನೀವೆಲ್ಲ ನೋಡಿರ್ಬೋದು ನೀವು ಕಟೀಲು ಪರಮೇಶ್ವರ ದೇವಸ್ಥಾನದಲ್ಲಿ ಎಷ್ಟು ಆದೇಶಗಳಾಯಿತು ಎಷ್ಟು ಮನೆಗಳಿದ್ದೀವಿ ತೆರವು ಒಡಿಸ್ಲಿಲ್ವಾ ತೆರವು ಆಗಲಿಲ್ವಾ ಯಾರ ಪರವಾಗಿ ಆದೇಶ ಆಯಿತು ಇದನ್ನೆಲ್ಲ ನಾವು ಸಾಧಕ ಬಾಧಕ ಕಾನೂನು ಖಾತ ಈ ಖಾತವನ್ನೆಲ್ಲ ನಾವು ನಾನು ಶಾಸಕರಲ್ಲಿ ನಾನು ನನ್ನ ವಿಚಾರಗಳನ್ನು ಒತ್ತಿ ಇಟ್ಕೊಂಡು ಮಾತಾಡ್ತಾ ಇದ್ದೇನೆ ನಾವು ಕೂಡ ಸ್ವಲ್ಪ ಬಿಸಿ ರಕ್ತದವರು ಇದ್ದೇವೆ ದೇವರ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಿ ದೇವರ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಿ ಇನ್ನು ಯಾವುದಕ್ಕೆ ಕೊಡ್ತೀರಿ ನಿಮ್ಮ ತೊಂದರೆಗಳು ನಮ್ಮ ಸ್ವಂತ ನೆಲೆಯಿಂದ ನಿಮಗೆ ಸ್ಪಂದನೆ ಕೊಡುವಂಥ ಕೆಲಸ ನೀವೇನಾದರೂ ಹತ್ತು ಕೋಟಿ ಸಿಗಬೇಕು ಐದು ಕೋಟಿ ಸಿಗಬೇಕು ಅದೆಲ್ಲ ಸಾಧ್ಯ ಇಲ್ಲ ಸ್ವಾಮಿ ದಯಮಾಡಿ ಇದಕ್ಕೆ ನಿಮಗೆ ಕೈ ಮೆಗ್ದು ಜನರ ಪರವಾಗಿ ನಿಮ್ಮ ಹತ್ರ ಬೇಡಿಕೊಳ್ತೇವೆ ಈ ದೇವಸ್ಥಾನದ ಕೆಲಸಕ್ಕೆ ನೀವುಗಳು ಹಿಂದೂಗಳಿದ್ದೀರಿ ಈ ಧರ್ಮದವರು ಇದ್ದೀರಿ ನೀವು ಇದಕ್ಕೆ ಸಹಕಾರ ಕೊಡಬೇಕು ಇವತ್ತು ಎರಡು ಮನೆಗಳನ್ನು ತೆರವುಗೊಳಿಸಿದ್ದೀವಿ ಇನ್ನು ಬರೀ ನಾಲ್ಕು ಮನೆಗಳಿರುವುದು ಮಾಲಿಂಗೇಶ್ವರ ಅವ್ರಿಗೆ ಮಾಹಿತಿ ಕೊಡ್ತಾರೆ ಅವರು ಕೂಡ ನಮಗೆ ಸಹಕಾರ ಕೊಡ್ತಾರೆ ಅವರು ಕೂಡ ಒಳ್ಳೆಯವರು ಇದ್ದಾರೆ ನಾನು ಅವರೇನು ಕೆಟ್ಟವರು ಅಂತ ಹೇಳುವುದಿಲ್ಲ ಒಳ್ಳೆಯವರಿದ್ದಾರೆ ಅವರು ಕೂಡ ಸಹಕಾರ ಕೊಡ್ಬೋದು ಅಂತ ನಮ್ಮ ಕಲ್ಪನೆ ಇಲ್ಲಾಂದರೆ ಮಾಲಿಂಗೇಶ್ವರ ಅವರಿಗೂ ಕೂಡ ಅವರ ಮನಸ್ಸಿನ ವೇದ ವಿಚಾರಗಳನ್ನು ಬದಲಾಯಿಸಿ ಇದಕ್ಕೆ ಸಹಕರಿಸ್ಬೋಬೋದು ಅಂತ ನಮ್ಮ ವಿಚಾರ ಆ ಒಳ್ಳೆ ರೀತಿಯಲ್ಲಿ ಖಂಡಿತ ಇದೆon ತೆರವು ಗುಡಿಸಿ ಅಭಿವೃದ್ಧಿ ಮಾಡುವ ಕೆಲಸವನ್ನು ಮಾಡ್ತೀವಿ. ತೆರಿಗ ನಾಲ್ಕು ಮನೆಗಳಲ್ಲಿ ಮೂರು ಮನೆಗಳನ್ನ ಬಾಡಿಗೆ ಕೊಟ್ಟಿದ್ದಾರೆ. ಒಂದು ಮನೆಯಲ್ಲಿ ಒಂದು ಮನೆಯಲ್ಲಿ ಮೂರು ಕಂಪಾರ್ಟ್ ಮಾಡಿ ನಾಲ್ಕು ಮನೆ ಮೂರು ಮನೆ ಮಾಡಿ ಬಾಡಿಗೆ ಕೊಟ್ಟಿದ್ದಾರೆ. ಅದರ ಬಗ್ಗೆ ಹಿಂದಿನ ಆಡಳಿತ ಸಮಿತಿ ಯಾಕೆ ಸರ್ ಯಾ ಯಾರು ಇದರ ತಲೆ ಬಂದಿಲ್ಲ ಎಲ್ಲ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಬಂದಿದ್ದಾರೆ. ಯಾಕೆ ಮಾಡ್ಬೋದಿತ್ತು ಈಗ ನಿಮಗೆ ಮನೆ ಕೊಟ್ಟರೆ ನೀವು ಅಲ್ಲಿ ಇರಲಿಕ್ಕೆ ಶಕ್ತರಲ್ಲದೆ ಅದಕ್ಕೆ ಮೂರು ಕಂಪಾರ್ಟ್ಮೆಂಟ್ ಮಾಡಿ ಬಾಡಿಗೆ ಕೊಡುಗೆ ಯಾಕೆ ಕೊಡಬೇಕು ನಾಲ್ಕು ನಾಲ್ಕು ಸಾವಿರ ನಾಲ್ಕು ರೂಪಾಯಿ ತಿಂಗಳಿಗೆ ಮಾಲಿಂಗೇಶ್ವರ ದೇವಸ್ಥಾನ ಹೆಸರು ಹೇಳಿ ಅವರು ಹದಿನೈದು ಹದಿನಾರು ಸಾವಿರ ರೂಪಾಯಿ ತಗೊಳ್ತಾ ಇಲ್ವೋ ಎಷ್ಟು ವರ್ಷದಿಂದ ತಗೊಳ್ತಾ ಇದ್ದಾರೆ ಇನ್ನಾದರೂ ಬಿಟ್ಟು ಕೊಡ್ಬೋದಲ್ಲ ನಾವು ಇಡೀ ದೇವಸ್ಥಾನದ ಎಲ್ಲ ಬಿಟ್ಟು ಹೋಗಿ ಅಂತ ಹೇಳುವುದಿಲ್ಲ ಅಭಿವೃದ್ಧಿಯಲ್ಲಿ ಮಾಡ್ತೀವಿ ಅದಕ್ಕೆ ಸಹಕಾರ ಕೊಡಿ ಅಂತ ಕೇಳೋದು ತಪ್ಪಿದರೆ ನೀವೇ ಹೇಳಿ ನಾವೇನ ತಪ್ಪು ಮಾಡಿದರೆ ನೀವು ನಮ್ಮನ್ನು ನಾವು ತಿದ್ದುಕೊಳ್ಳುವಂಥ ಕೆಲಸವನ್ನು ಉಂಟು ಮಾಡ್ತೀವಿ ಸರಿ ಈಗ ಇಂದಿರ ಅಂತ ಹೇಳೋ ಹಿರಿಯ ಮಹಿಳೆ ಅವರು ಹೇಳ್ತಾರೆ ನನಗೆ ಬೇರೆ ಎಲ್ಲೂ ಜಾಗ ಇಲ್ಲ ಶಾಸಕರು ನನಗೆ ಒಂದಿಷ್ಟು ಜಾಗ ಎಲ್ಲಾದರೂ ಮಾಡಿಕೊಟ್ರೆ ನಾನು ಅಲ್ಲಿ ಹೋಗೋದಕ್ಕೆ ತಯಾರಿದ್ದೇನೆ ಅಂತ ಈ ಪಕ್ಕದ ಮನೆಯವರು ಹೇಳ್ತಾ ಇದ್ದಾರೆ ಅವರನ್ನು ಹಿರಿಯ ಮಹಿಳೆ ಅವರನ್ನು ನಾವು ಅದಕ್ಕೆ ನಾವು ಹೇಳೋದು ನಾವು ಯಾರ ಹೋಗಿ ಯಾರಿಗೂ ನೀವು ಬಿಟ್ಟು ಕೊಡಿ ನೀವು ಬಿಟ್ಟು ಕೊಡೋದ್ರೆ ಮಗ್ಚಾಗ್ತೇವೆ ನಿಮ್ಮನ್ನು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಯಾರ ಹತ್ರನೂ ಕೇಳಿಲ್ಲ ನಾವು ಎಲ್ಲರಿಗೂ ಅವರ ಪರಿಸ್ಥಿತಿಗಳನ್ನು ನೋಡಿಕೊಂಡು ಇಷ್ಟವರೆಗೆ ಯಾರು ಕೆಲವರು ಪರಿಸ್ಥಿತಿ ಚೆನ್ನಾಗಿಲ್ಲ ಅವರಿಗೆ ನಮ್ಮ ಸ್ವಂತ ನೆಲೆಯಲ್ಲಿ ದುಡ್ಡು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ ನಾನು ಇಷ್ಟುವರೆಗೆ ಅದನ್ನು ಮಾಧ್ಯಮಕ್ಕೆ ಹೇಳಲಿಲ್ಲ ಅಂತ ಹೇಳಿದರೆ ಎಲ್ಲ ದೊಡ್ಡ ದೊಡ್ಡ ಡಿಮ್ಯಾಂಡ್ಗಳು ಶುರುವಾಗ್ತದೆ ದುಡ್ಡು ಇದ್ದವನು ದುಡ್ಡು ಕೇಳುವ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ನಾವು ಯಾರನ್ನು ಕೂಡ ಬಿಟ್ಟು ಹಾಕಲಿಲ್ಲ ಯಾರ ಪರಿಸ್ಥಿತಿ ಹಾಳಿದೆ ಅವರಿಗೆ ಕೂಡ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಇವರು ಈಗ ಯಾರೋ ಅಮ್ಮ ನೀವು ಹೇಳಿದ್ರಿ ಏನೇ ಹೆಸರು ಅವ್ರದ್ದು ಅವರದು ಪೂರಾ ಅವರ ವಿಚಾರವನ್ನು ನಾವು ತುಲನೆ ಮಾಡ್ತೀವಿ ಅವರು ಇಲ್ಲಿ ಬಾಡಿಗೆ ಕೂತಿರುದಾ ಅವರಿಗೆ ನಮ್ಮ ದೇವಸ್ಥಾನದಿಂದ ಅವರಿಗೆ ಕೊಟ್ಟಿದಾರಾ ಈಗ ಇಲ್ಲಿ ಹೆಚ್ಚಿನವರು ಇರೋರು ಯಾರೂ ಇಲ್ಲ ಇಲ್ಲಿ ಒರಿಜಿನಲ್ ಎಗ್ರಿಮೆಂಟ್ ಮಾಡಿ ದೇವಸ್ಥಾನ ಕೊಟ್ಟಿದ್ದವರು ಯಾರೂ ಇಲ್ಲ ಅವರು ಬೇರೆಯವರಿಗೆ ಕೊಟ್ಟು ಇಲ್ಲಿ ಬಂದವರು ಇದ್ದಾರೆ ಅವರು ಕೂಡ ಅಂತ ಪರಿಸ್ಥಿತಿಯಲ್ಲಿದ್ದರೆ ನಾವು ಅವರಿಗೆ ಏನು ಕೈಯಲ್ಲಿ ಕೊಡದೆ ಕಳಿಸ್ಕೊಡುವಂತ ಪರಿಸ್ಥಿತಿ ಇಲ್ಲ ಪ್ರಸಾದ್ ಅಂತ ಹೇಳುವ ಮಾತಾಡಿದ್ದೇನೆ ಅವರು ಕೇಳಿದ್ದಾರೆ ಹುಡುಕಿ ಮತ್ತೆ ಹೇಳ್ತೇನೆ ಅಂತ ಭರವಸೆ ಕೊಟ್ಟಿದ್ದ ಇಂದಿರಾ ಅವರ ಮಗನ ಮಾತುಕತೆ ಆಗಿದೆ ಅವರು ಇಂದಿರಾ ಅವರಿಗೆ ಲೀಸ್ ಇದೆಯಾ ಅಂತ ನಮಗೆ ನಾವು ನನ್ನ ಪ್ರಕಾರ ಗೊತ್ತಿಲ್ಲ ಕರೆಕ್ಟ್ ಆಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡುವುದಿಲ್ಲ ಕೆಲವರು ಹಿಂದೆ ಬಿಟ್ಟು ಹೋದವರು ಬಂದು ಬಾಡಿಗೆ ಕೂತವರು ಇದ್ದಾರೆ ಬಾಡಿಗೆ ಕೂತವ್ರು ಇಲ್ಲಿ ಸೆಟ್ಲ್ ಆದವರು ಇದ್ದಾರೆ ಅವ್ರಿಗೆ ಯಾವುದೇ ಲೀಸು ಕೂಡ ಇಲ್ಲ ಅವರು ಬಂದು ಬಾಡಿಗೆ ಕೂತ್ಕೊಂಡು ಅವರು ಅವ್ರದ್ದು ಅಂತ ಹೇಳ್ತಾ ಇದ್ದಾರೆ ಅಂಥದ್ರಲ್ಲಿ ಯಾರಿಗಾದರೂ ಮನೆ ಇಲ್ಲದಿದ್ದರೆ ಅವರಿಗೆ ಜಾಗ ಇಲ್ಲದ್ರೆ ನಮ್ಮದು ಜಾಗ ಅವರಿಗೆ ಎರಡೂವರೆ ಮೂರು ಸೆನ್ಸ್ ಜಾಗ ಕೊಟ್ಟು ಮನೆ ಕೂಡ ಕಟ್ಟಿಕೊಡುವಂಥ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ನಾವು ಮಾಡ್ತೇವೆ ಮನೆ ಕೂಡ ಕಟ್ಟಿ ಇಲ್ಲೇ ಫ್ಲಾಟ್ ಕಟ್ಟಬೇಕು ಇಲ್ಲೇ ಇದು ಕೊಡಬೇಕು ಇನ್ನೊಂದು ಕಡೆ ಜಾಗ ಇನ್ನೊಂದು ತಪ್ಪು ನಾವು ಮಾಡುವುದಿಲ್ಲ ದೇವಸ್ಥಾನದ ಜಾಗವನ್ನು ಇನ್ನೊಮ್ಮೆ ನಾವು ತಪ್ಪು ಮಾಡಿ ಇನ್ನೊಬ್ಬರಿಗೆ ಕೊಡುವಂಥ ಕೆಲಸ ನಮಗೆ ಅಧಿಕಾರವೂ ಇಲ್ಲ ಕೊಡಲಿಕ್ಕೆ ಅದೇ ನಾವು ಕೊಡುವಂತಹ ಕೆಲಸವನ್ನು ಮಾಡುವುದಿಲ್ಲ ಈಗ ಮೂರು ಜನರಿಗೆ ಕೊಟ್ಟವರಿಗೆ ನಾವು ಕಾಂಪನ್ಸೇಷನ್ ಯಾರ ದೇವಸ್ಥಾನದ ದುಡ್ಡು ಕೊಡಲಿಲ್ಲ ನಮ್ಮ ಸ್ವಂತ ದುಡ್ಡನ್ನು ಕೊಟ್ಟಿದ್ದೀವಿ ಅದು ಎಷ್ಟು ಅಂತ ನಾವು ನಿಮ್ಮ ಹತ್ರ ಹೇಳುವುದಿಲ್ಲ ಅಷ್ಟೇ ನಾವು ಸ್ವಂತ ದುಡ್ಡನ್ನು ಕೊಟ್ಟು ಕಳಿಸಿದ್ದೀವಿ ಡೆಪಾಸಿಟ್ ಮಾಡಿ ಡೆಪಾಸಿಟ್ ರಿಸಿಟ್ ಅವರಿಗೆ ಕೊಟ್ಟಿದ್ದೀವಿ ಬ್ಯಾಂಕಲ್ಲಿ ಹಾಕಿ ಇನ್ನೇನು ಮಾಡಬೇಕು ಸ್ವಾಮಿ ಮನೆ ಮತಿಯರೆಲ್ಲ ಕೆಲವರು ಹಾಕಿದ್ದಾರೆ ದೇವಸ್ಥಾನದ ದೇವಸ್ಥಾನದ ಅಭಿವೃದ್ಧಿಗೆ ಈಗ ಬೇಕಾಗಿರುವಂಥ ಎಷ್ಟು ಜಾಗಗಳಿದೆ ಅಲ್ಲಿ ಮಾತ್ರ ನಾವು ಕೇಳುವಂಥದ್ದು ಈಗ ನಾವು ಎಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಲ್ಲಿರುವಂಥ ಜಾಗಗಳನ್ನು ನಾವು ತೆರವು ಅವರಿಗೆ ನಾವು ದೇವಸ್ಥಾನದ ಜಾಗ ಎಲ್ಲ ಬಿಟ್ಟು ಕೊಡಿ ಈಗ ಅಲ್ಲಿ ಆ ಒಂದು ಹಸು ಗೋಶಾಲೆ ಇದೆ ಆ ಕಡೆ ಬೇರೆ ಬೇರೆ ಕೆಲಸ ಮಾಡುವವರು ಮನೆ ಕಟ್ಟಿದ್ದಾರೆ ಬೇರೆ ಬೇರೆ ಕಡೆ ತುಂಬ ಜನ ಮನೆ ಕಟ್ಟಿಕೊಂಡಿದ್ದಾರೆ ಅಲ್ಲಿರುವಂಥದ್ದು ಅಲ್ಲಿವರೆಗೆ ಇರುವಂಥದ್ದು ದೇವಸ್ಥಾನದ ಜಾಗ ಅವರನ್ನು ನಾವು ತೆರವುಗೊಳಿಸಿ ಹೋಗಿ ಅಂತ ನಾವು ಹೇಳುವುದಿಲ್ಲ ಯಾರು ಇಲ್ಲಿ ನಾವು ಅಭಿವೃದ್ಧಿ ಮಾಡ್ತೇವೆ ಅದನ್ನು ಬಿಟ್ಟು ಕೊಡಿ ಮುಂದೆ ದಿವಸಗಳಲ್ಲಿ ಅಭಿವೃದ್ಧಿ ಮಾಡುವಾಗ ಎಲ್ಲ ದೇ ಟು ಲೀವ್ ಕೊಡಲೇಬೇಕು ದೇವಸ್ಥಾನ ಜಾಗ ಮನೆ ತೆರವಿಗೆ ನೋಡಿ ಮನೆ ತೆರವ್ರ ಜೊತೆ ಅವರಿಗೆ ನಾವು ಯಾವುದೇ ರೀತಿ ಇಷ್ಟವರೆಗೆ ನೀವು ಬಿಟ್ಟು ಕೊಡಬೇಕು ಅವ್ರ ಹತ್ರ ವಿನಂತಿ ಮಾಡ್ಕೊಳ್ತಾ ಇದೀವಿ ಅವರ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಅವರನ್ನು ಕೂಡ ಕರೆದು ಕರೀತೀವಿ ಎಲ್ಲರನ್ನೂ ಕರೆದಿದ್ವಿ ಎಲ್ರಿಗೂ ಬರಲಿಕ್ಕೂ ಹೇಳಿದ್ವಿ ಕೆಲವರು ಬಂದಿಲ್ಲ ಕೆಲವರು ಬರೆದಿದ್ದಾರೆ ಕೆಲವರು ಬಿಟ್ಟು ಕೊಟ್ಟಿದ್ದಾರೆ ಅವರನ್ನು ಕರೆದು ಮಾತಾಡುವಂಥ ಕೆಲಸವನ್ನು ಮಾಡ್ತೀವಿ ಮನ ಓಡಿಸುವಂಥ ಕೆಲಸವನ್ನು ಮಾಡ್ತೀವಿ ಆರೋಪ ಇರುವಂಥದ್ದು ಇನ್ನೊಂದು ಬೆದರಿಕೆ ಆಗಿರತಕ್ಕಂಥದ್ದು ಆಥರೈಸ್ಡ್ ಪರ್ಸನ್ ಅಲ್ಲ ಅಂತ ಹೇಳಿ ಕೇಳಲಿಕ್ಕೆ ನೋಡಿ ದೇವಸ್ಥಾನದ ಆಡಳಿತ ಸಮಿತಿ ಅಥರೈಸ್ಡ್ ಪರ್ಸನ್ ಈಗ ಒಮ್ಮೆ ಆಡಳಿತ ಸಮಿತಿ ಸರ್ಕಾರದ ನೇಮಕ ಮಾಡುವಂಥದ್ದು ಅವರೇ ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡುವಂಥದ್ದು ಹಾಗೆ ಇವರಿಗೆ ಖಾತಾ ಮಾಡಲಿಕ್ಕೆ ಯಾರು ಕೊಟ್ಟದ್ದು ಸಿ ಎ ಮುಖ್ಯಮಂತ್ರಿಗಳು ಬರೆದು ಕೊಟ್ಟದ ಅದ ಒಬ್ಬರು ನೀವು ಒಂದು ಕಡೆ ಬಾಡಿಗೆಗೆ ಇದ್ರೆ ನಿಮ್ಮ ಹೆಸರಲ್ಲಿ ಆಗ್ತದ ನೀವು ಪ್ರಶ್ನೆ ಮಾಡಬೇಕಿತ್ತು ಅವ್ರಿಗೆ ನೀವು ಬಾಡಿಗೆ ಕೂತ ಕೂಡಲೇ ನೀವು ಕಾತಾ ಆಗ್ತದ ರೈಟ್ ಈಸ್ ರೈಟ್ ಬಾಡಿಗೆ ತಗೊಂಡ ಕೂಡಲೇ ನಾನು ಅದನ್ನು ನಂದು ಅಂತ ಹೇಳ್ಬಿಡ್ದ ಸಾಧ್ಯ ಆದೇಶಗಳಿದೆ ನೀವು ಕಟೀಲು ದೇವಸ್ಥಾನದ ಆದೇಶಗಳನ್ನು ಸ್ವಾಮಿ ಬಾಡಿಗೆ ಉಂಬಳ್ಳಿ ಅಂತ ಹೇಳ್ತಾ ಇದ್ದಾರೆ ಯಾರು ಯಾವುದೇ ಅಂತ ದಾಖಲೆಗಳಿಲ್ಲ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಅದೆಲ್ಲ ನೀವು ಯಾವತ್ತೇ ಎಕ್ಸ್ಪೈರಿ ಆಗಿ ಹೋಗಿದೆ ಅವರಿಗೆ ಬಾಡಿಗೆ ಕೊಟ್ಟಿರುವಂಥದ್ದು ಸುಮಾರು ಮೂವತ್ತು ನಲ್ವತ್ತು ವರ್ಷದ ಹಿಂದೆ ಎಕ್ಸ್ಪೈರಿ ಆಗಿರುವುದು ಯಾರು ಕೂಡ ಇದಕ್ಕೆ ಬಂದಿಲ್ಲ ಅಂದರೆ ಮತ್ತೆ ವಕೀಲರು ಇದ್ದಾರೆಲ್ಲ ಅವರು ಇಲ್ಲಿ ಸ್ಪಾಟಿಗೆ ಬಂದಿದ್ದಾರೆ ನನ್ನ ಜಾಗ ಇಷ್ಟ ಆಗಲ್ಲ ಅಂತ ತೋರಿಸಿದ್ದೇನೆ ನೀವು ಶಾಸಕರ ಹತ್ರ ಮಾತಾಡಿ ಅಲ್ಲಿವರೆಗೆ ನಾವು ಒಂದು ಕಡ್ಡಿ ಮುಟ್ಟುದಿಲ್ಲ ಅಂತ ಹೇಳಿದ ಹೇಳಿದಾಗ ಅವರಿಗೆ ನೋಟಿಸ್ ಮಾಡಿ ನಮಗೆ ಇದು ಪ್ರೆಸ್ ಮೀಟಿಂಗ್ ಕಳೆದ್ರು ಮಾಡುದು ನಾವು ನೋಟಿಸ್ ನಾವು ನೋಟಿಸ್ ಮಾಡಲಿಕ್ಕೆ ಯಾವಾಗಳು ಮುಖ ನೋಡುವವರಿಗೆ ಯಾಕೆ ಸ್ಯಾರು ನೋಟಿಸ್ ಮಾಡುದು ಯಾವಾಗ್ಲೂ ನೋಡ್ತೇವೆ ರಾಜೇಶ್ ಬನ್ನೂರವರು ಪತ್ರಿಕಾಗೋಷ್ಠಿ ಮಾಡಿ ಮಾಡಿ ಆ ಎಣ್ಣೆಯ ಕೋಣೆಯಲ್ಲಿ ನಿನ್ನೆ ಹೀಗೆ ಕೂತಿದ್ರು ಬನ್ನಿ ಊಟ ಮಾಡಿ ಅಂತ ಕರ್ದೇ ಸರ್ ದೇವರಣೆ ಹೌದು ಇದು ಮುಖ ನೋಡೋರಿಗೆ ಯಾಕೆ ರಾಜೇಶ್ ಅವರು ದೇವಸ್ಥಾನದ ಭಕ್ತರು ಅವರು ಹಿಂದಿನಿಂದಲೇ ಈ ದೇವಸ್ಥಾನದ ಪರವಾಗಿ ಇಲ್ಲಿ ಅಭಿವೃದ್ಧಿಗಾಗಿ ಕೆಲಸ ಮಾಡಿದವರು ರಾಜೇಶ್ ಬನ್ನೂರವರು ಏನು ವಿರೋಧ ಏನಂತಲ್ಲ ಅವರ ಮನಸ್ಸಲ್ಲಿ ಅವರ ಹೃದಯದಲ್ಲಿ ಇದೆ ನಾನು ಬಿಟ್ಟುಕೊಡಬೇಕು ಅಂತ ಬಾಯಲ್ಲಿ ಏನೋ ಒಂದು ಹೇಳಿದ್ದಾರೆ ಅವ್ರು ಒಪ್ಪಬಹುದು ಅವರೇನು ಅದಕ್ಕೆ ವಿರೋಧ ಮಾಡುವಂಥವ್ರು ಅವ್ರ ಹೃದಯದಲ್ಲಿ ಕೇಳಿ ಅಂತೆ ಖಂಡಿತ ಅವರ ಹೃದಯದಲ್ಲಿ ಅವರು ಇನ್ನೇ ಕನಸಲ್ಲೂ ಕೂಡ ಬಂದಿರ್ಬೋದು ಇಲ್ಲ ನಾನು ಆ ಜಾಗವನ್ನು ಬಿಟ್ಟು ಕೊಡಬೇಕು ಮಹಾಲಿಂಗೇಶ್ವರನಿಗೆ ಅಂತ ಅವರು ಹೇಳಿದ್ದಾರೆ ಒಳ್ಳೆಯವರು ಇದ್ದಾರೆ ಪಾಪ ಅವರ ಮನ ಉಳಿಸುವಂಥ ಕೆಲಸವನ್ನು ಮಾಡ್ತೀವಿ ಅದು ಆಗುದೇ ಇಲ್ಲ ಅಂತ ಹೇಳಿದ್ರೆ ಕಾನೂನು ಲಾ ವಿಲ್ ಟೇಕ್ ಇಸ್ ಓನ್ ಕೋರ್ಸ್ ಜೊತೆ ಬಣ್ಣವ್ರೆ ಖುದ್ದಾಗಿ ಮಾತಾಡ್ತೀರಾ ನಾನು ಹಿಂದೇನು ಮಾತಾಡಿದ್ದೀನಿ ನಾನು ಫಸ್ಟ್ ಶಾಸಕನಾದ ಬಂದ ಕೂಡಲೇ ರಾಜೇಶ್ ಬಣ್ಣರ ಹತ್ರೊಮ್ಮೆ ಮಾತಾಡಿದ್ದೀನಿ ಆಗ್ಲೂ ಸ್ವಲ್ಪ ಅವರು ಅದರ ವಿರೋಧ ವ್ಯಕ್ತಪಡಿಸಿದರು ನಂತರ ಅವರ ವಿಚಾರಗಳನ್ನ ನಾವು ಕೇಳ್ತೀವಿ ಅವರ ಮನಸ್ಸಲ್ಲಿ ಏನಿದೆ ಚರ್ಚೆ ಮಾಡ್ತೀವಿ ಇಟ್ ಈಸ್ ನಾಟ್ ಎ ವಾರ್ ನಾವು ಏನು ಅವರು ಒಂದು ಪ್ರಶ್ನೆ ಮಾಡಿದ್ರು ಅಂತ ನಮಗೇನು ಅವರ ಮೇಲೆ ಬೇಜಾರೇ ಇಲ್ಲ ಅವರನ್ನು ಕರೆದು ಕೂತು ಮಾತಾಡಿ ಎಲ್ಲರನ್ನು ಜೊತೆಯಲ್ಲಿ ತಗೊಂಡು ಹೋಗೋದು ನಮ್ಮ ಧರ್ಮ ಅಲ್ವಾ ಅವು ನಾನು ಶಾಸಕ ಅಂತ ಹೇಳ್ಬಿಟ್ಟು ನಾನು ನನ್ನ ಏನು ಶಕ್ತಿಯನ್ನು ತೋರಿಸ್ಲಿಕ್ಕೆ ಖಂಡಿತ ಹೋಗುವುದಿಲ್ಲ ಎಲ್ಲರನ್ನು ಜೊತೆಯಲ್ಲಿ ತಗೊಂಡು ಹೋಗುವುದೇ ಅವ್ರು ನಿಜವಾದ ಶಾಸಕ ಅವರನ್ನೆಲ್ಲ ಮನವೊಲಿಸಿ ಅವ್ರಿಗೆ ಹೇಗೆ ಹೇಗೆ ಮಾಡಬೇಕು ಕೇಳಿ ಬೇಡಿ ಕಾಡಿ ಕೇಳ್ತೇವೆ ಆಗೋದೇ ಇಲ್ಲ ಅಂತ ಹೇಳಿದ್ರೆ ಕಾನೂನು ಉಲ್ಟೇ ಸೋನ್ ಕೋರ್ಸ್ ಇದು ಜನಗಳೇ ಬೇಕಾಗಿ ಮಾಡುದು ನಮಗೆ ಬೇಕಾಗಿ ಮಾಡೋದು ಅಲ್ಲ ಸ್ವಲ್ಪ ನಾವು ಆಗ ಇದು ನೀವು ಮಾಡುವುದು ಬೇಕಂತ ಜನ ಹೇಳಿ ಇಡೀ ಪುತ್ತೂರಿನ ಮಾಲಿಂಗೇಶ್ವರನ ಭಕ್ತರು ನಾವು ಮಾಡುವುದು ನೀವು ತಪ್ಪು ಸ್ವಾಮಿ ನೀವು ನಿಲ್ಲಿಸಿ ಅಂತ ಹೇಳಿದ್ರೆ ನಾವು ಮಾಲಿಂಗೇಶ್ವರದ ಪ್ರಶ್ನೆ ಪ್ರಶ್ನ ಚಿಂತನೆಯನ್ನು ಮಾಡಿ ನಾವು ಬಿಟ್ಬಿಡ್ತೀವಿ ನಮಗೇನು ಇದನ್ನು ಮಾಡಿ ಸ ನೀವು ಯಾರೇ ನೋಡಿದಾವು ನೋಡಿ ಕೆರೆ ಹೇಗಿದೆ ಇದಕ್ಕೆ ಮೂರು ಕೋಟಿ ಚಿಲ್ಲರೆ ಇಟ್ಟಿದ್ದೀವಿ ಎಷ್ಟು ವರ್ಷದಿಂದ ಈ ಕೆರೆ ಹೇಗಿದೆ ಅಭಿವೃದ್ಧಿ ಆಗಿದೆಯಾ ಓ ಅಲ್ಲಿ ಕಂಪೌಂಡ್ ಹೊಲೆ ಎಲ್ಲ ಕಟ್ತಾ ಇದ್ದಾರೆ ಯಾವುದನ್ನು ಮೊದಲು ಮಾಡಬೇಕು ಅದಕ್ಕೆ ನಾವು ಮಾಸ್ಟರ್ ಪ್ಲ್ಯಾನ್ ಮಾಡುವಂಥದ್ದು ಇವತ್ತು ಇದನ್ನು ತೆಗೆದು ಇಲ್ಲಿ ಯಾವುದೇ ಎಲ್ಲ ಅದಕ್ಕೆ ಅಡ್ಡ ಬರ್ತದೆ ಇದನ್ನು ತೆಗೆದುಕೊಂಡು ಹೋಗಬೇಕಾಗ್ತದೆ ಯಾಕಂದರೆ ಲ್ಯಾಪ್ಸ್ ಆಗ್ತಾಯಿದೆ ಅದಕ್ಕಾಗಿ ಡೆವಲಪ್ಮೆಂಟ್ ಮಾಡೋದನ್ನು ನಾವು ಮಾಡ್ಕೊಂಡು ಹೋಗ್ತೀವಿ ಇವತ್ತು ಶಿಲನ್ಯಾಸ ಮಾಡುವಂಥ ಅನುದಾನದಲ್ಲಿ ಏನೆಲ್ಲ ಕಾಮಗಾರಿಗಳಾಗ್ತದೆ ಇದು ರಿಟೈನಿಂಗ್ ವಾಲ್ ಆಗ್ತದೆ ಈ ತೋಡಿನಲ್ಲಿ ಬಾರಿ ಇದಿರ್ತದೆ ಆ ಕಡೆ ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ ಇದನ್ನು ರಿಟೈನಿಂಗ್ ವಾಲ್ ಮೇಲ್ಗಡೆ ತಂದು ಇದು ಲೆವೆಲ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಒಂದು ನೀರು ಈ ಕಡೆ ಬೀಳದಾಗಿ ಮಾಡಿಕೊಂಡು ಪೂರ್ತಿ ಲೆವೆಲ್ ಮಾಡ್ತೀನಿ ಸಮತ ಮಳೆಗಾಲದ ನೀರು ತೋಡಿನ ನೀರು ಈ ಕಡೆ ಬರುತ್ತೆ ಕೋಡಿನ ಈ ಕಡೆ ಇದು ಕಂಪೌಂಡ್ ಹೌದು ಅದ್ರ ಮೇಲೆ ಕಾಂಪೌಂಡ್ ಹೊಲ್ಗಾಡ್ತೀವಿ ಆನಂತರ ತೋಡಿನ ಈ ಕಡೆ ಮೂವತ್ತು ಬಿಟ್ ನಲವತ್ತು ಬೀಟರ್ ರಸ್ತೆ ಬರ್ತದೆ ಕಾಂಕ್ರೀಟ್ ರಸ್ತೆ ಆಣ ಹತ್ರ ಆನಂತರ ಅದಕ್ಕೊಂದು ಇಷ್ಟು ಎತ್ತರದ್ದು ಗೋಡೆ ಬರ್ತದೆ ಅಂದರೆ ರಸ್ತೆಯಿಂದ ಈ ಕಡೆ

ಜಗ ನಾನು ಜಗದೀಶ್ ಅಂದರೆ ನಾನು ಅವಳ ತಮ್ಮ ನಾವು ತುಂಬ ವರ್ಷ ಇಲ್ಲೇ ಇದ್ದದ್ದು ಜಾಗ ಬಿಟ್ಟುಕೊಂಡು ಹೇಳುವುದು ಸ್ವಲ್ಪ ಬೇಸರ ಆಗ್ತದೆ ಆದರೆ ದೇವರ ಜಾಗ ದೇವರಿಗೆ ಬಿಟ್ಟದ್ದು ಹಾಗೆ ನಮಗೆ ಅದರಲ್ಲಿ ಇಲ್ಲಿ ಭಾಳ ಸಂತೋಷ ವಿಷಯ ಅದು ದೇವರದೇ ಜಾಗ ದೇವರಿಗೆ ಕೊಡ್ತೇವೆ ಹೌದು ಹೌದು ಕಟ್ತೇವೆ ಜಾತ್ರೆ ಟೈಮಲ್ಲಿ ಕಟ್ತೇವೆ ನಾವು ಅದು ಮೊದಲು ನನ್ನ ಅಜ್ಜಿ ಕಾಲದಲ್ಲಿ ಆರು ತೆಂಗಿನಕಾಯಿ ಎಲ್ಲ ಇತ್ತು ಲೆಕ್ಕ ಈಗ ಈಗ ನಾವು ಒಂದು ಇನ್ನೂರೈವತ್ತು ರೂಪಾಯಿ ಕಟ್ತೇವೆ É muito ඒතනල් චනක්ෂණ දා සුද්දි ගට.